ಹಲೋ, ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಇದರ ಕಟ್ಟಿಂಗನ್ನು ತೋರಿಸಿದ್ದೆ. ಫುಲ್ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರ ನಾನು ಏನಾಯಿತು ಅಂತಂದರೆ, ಇದರ ಕಟ್ಟಿಂಗನ್ನು ತೋರಿಸ್ದೆ ನಾನು, ಸ್ಟಿಚಿಂಗ್ ತೋರ್ಸೋಕ್ಕಾಗಲಿಲ್ಲ ನಾನು ನಿಮಗೆ. ಯಾಕೆ ಅಂತಂದರೆ, ಇದನ್ನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋ ಟೈಮಿಗೆ ಏನಾಯಿತು ಅಂದರೆ, ನಿಮಗೆ ತೋರ್ಸೋಣ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಅವ್ರೇನು ಮಾಡಿದ್ರು, ನನ್ನ ಆನ್ಲೈನ್ ಕ್ಲಾಸಸ್ ಅವ್ರು ಏನಿದ್ದಾರೆ ಅವರು ನಮಗೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಬರಲ್ಲ, ಮತ್ತು ಪಫ್ ಸ್ಲೀವ್ಸ್, ಇದು ಬಂದು ಪಫ್ ಸ್ಲೀವ್ಸು ನೆನ್ನೆ ನಿಮಗೆ ತೋರಿಸ್ದೆ. ಏನು ಯೂಟ್ಯೂಬಲ್ಲಿ ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಇದನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ಏನೂ ಇಲ್ಲ. ಇವ್ರಿಗೆ ಇದೊಂದು ಡಿಸೈನೇ ಇಷ್ಟ ಆಗೋದು ಫ್ರೆಂಡ್ಸ್. ಬ್ಯಾಕಲ್ಲಿ ಅಂದರೆ ಶೇಪು ಇದೇ ಮಾಡಬೇಕು ಇವ್ರಿಗೆ, ಬೇರೆ ಯಾವ ಶೇಪು ಇಷ್ಟ ಆಗಲ್ಲ ಇವ್ರಿಗೆ. ಇದೇ ಶೇಪಲ್ಲಿ ಬೇರೆ ಯಾವ ಡಿಸೈನನ್ನು ಮಾಡ್ಕೊಳ್ಳಿ, ಮಾಡು ಅಂತಾರೆ. ಆದರೆ ಶೇಪ್ ಮಾತ್ರ ಈ ಶೇಪೇ ಬರಬೇಕು. ಹಂಗಾಗಿ ನಾನು ಏನೂ ಇರಲಿಲ್ಲ, ನಾನು ಇದನ್ನು ಪ್ಯಾಚ್ ವರ್ಕ್ ಮಾಡೋದಕ್ಕೆ ಯಾವುದೂ ಇರಲಿಲ್ಲ. ನೀವು ತೋರಿಸಿ ಅಂತೀರಾ, ತೋರಿಸಿ ಅಂದರೆ ನಾನು ಇದನ್ನು ಆಲ್ಮೋಸ್ಟ್ ತುಂಬ ಸಲ ತೋರಿಸ್ಬಿಟ್ಟಿರ್ತೀನಿ. ಹಂಗಾಗಿ ಇನ್ನೇನು ಮತ್ತೆ ತೋರಿಸೋದು ಅಂದ್ಬಿಟ್ಟು ನಾನು ತೋರಿಸಲ್ಲ ಅಷ್ಟೇನೆ. ಆಲ್ಮೋಸ್ಟ್ ಕೆಲವೊಂದೆಲ್ಲ ಏನಂತಾರೆ, ಕೇಳಿರೋ ಡಿಸೈನನ್ನೇ ಕೇಳ್ತಿರ್ತಾರೆ. ಹಂಗಾಗಿ ಮತ್ತೆ ಅದನ್ನು ತೋರ್ಸೋಕೆ ನಾನು ಆಗಲ್ಲ. ನೋಡಿ, ಈ ಥರ ಸಿಂಪಲಾಗಿ ಏನು ಮಾಡಲಿಲ್ಲ, ಅದೇ ಶೇಪ್ಗೆನೇ ಇನ್ನೊಂದು ಸ್ವಲ್ಪ ಡೌನಿಂಗ್ ಕೊಟ್ಬಿಟ್ಟು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ವೇರ್ ಮಾಡಿದಾಗಲೂ ಇದಾಗುತ್ತೆ. ಇದಕ್ಕೆ ಎಷ್ಟು ತೊಗೊತೀರಾ ಅಂದರೆ ನಾನು 450 ರುಪೀಸ್ ತೊಗೊತೀನಿ. ಯಾಕಂದರೆ ತೋಳು ಕೂಡ ನಾನು ಪಫ್ ಇಟ್ಟಿದ್ದೀನಿ, ಮತ್ತು ಬ್ಯಾಕಲ್ಲಿ ಸುಮ್ಮನೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ಸಿಂಪಲ್ಲು ಅಷ್ಟೇನೆ. ಯಾವುದೇ ಪ್ಯಾಚ್ ವರ್ಕ್ ಇದ್ದಿದ್ರೆ ಇಲ್ಲಿಗೆ ಬೇರೆ ಬಟ್ಟೆ ಕೊಡ್ಬೋದಾಗಿತ್ತು. ಬ್ಲೌಸ್ ಕೊಟ್ಟಿದ್ದಿದ್ದು ಇದೇ ಆಗಿರೋದ್ರಿಂದ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಹಂಗಾಗಿ ಇದಕ್ಕೆ ನಾನು ತೆಗೆದುಕೊಳ್ಳೋದು 450 ರುಪೀಸ್. ಡೋರಿ ಇಕ್ಕೋದಕ್ಕೆ ಎಕ್ಸ್ಟ್ರಾ ತೊಗೊತೀನಿ, ಇಲ್ಲ ನಾನು ಡೋರಿ ಇಕ್ಕೋದಕ್ಕೆ ಅಂತ ಎಕ್ಸ್ಟ್ರಾ ತೆಗೆದುಕೊಳಲ್ಲ. 400 ರುಪೀಸ್ ನಾರ್ಮಲಿಗೆ ತೊಗೊತೀನಿ. ಬ್ಯಾಕಲ್ಲಿ ಮಾಡಿ ತೋಳು ಮಾಡಿರೋದ್ರಿಂದ 50 ರೂಪಾಯಿ ಎಕ್ಸ್ಟ್ರಾ ತೊಗೊತೀನಿ ಅಷ್ಟೇನೆ. ಇದಾಯಿತು. ಅವ್ರಿಗೆ ಈ ಥರ ಇಷ್ಟ ಅಂದರೆ ತುಂಬ ಇದು ತುಂಬ ಆಗಲಿಲ್ವಾ ಅಂತಿರಲ್ಲ, ಈ ಥರ ತುಂಬ ಪಫ್ ಕೊಟ್ಟು ಒಳಗಡೆ ಲೈನಿಂಗ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದು ಹಿಂಗೆ ಇರುತ್ತೆ ವೇರ್ ಮಾಡಿದಾಗ, ಇದು ಕೂಡ ಒಂಥರ ಹಿಂಗೆ ಉಬ್ಗಂಡಂಗೆ ಇರುತ್ತೆ. ಅವ್ರಿಗೆ ಈ ಥರ ಇಷ್ಟ. ಹಂಗಾಗಿ ಇದು ಬಟ್ಟೆ ಸಿಕ್ತಲ್ವಾ, ನಾನು ಹಂಗಾಗಿ ಇದ್ರಲ್ಲಿ ಮಾಡಿದೆ. ಆದರೆ ಇದರಲ್ಲಿ ನನಗೆ ಅಷ್ಟು ಬಟ್ಟೆ ಸಿಗಲಿಲ್ಲ. ಹಂಗಾಗಿ ಏನು ಮಾಡಿದೆ ನೋಡಿ, ಈ ಥರ ಏನು ಫ್ಲಾಟ್ ಥರ ಒಟ್ಟಿನಲ್ಲಿ ಯಾವ್ದನ ಮಾಡಿ ಪಫ್ ಇರಬೇಕು ಅಂತ ಕೇಳ್ತಾರೆ. ಹಂಗಾಗಿ ನಾನು ಈ ಥರ ಎಷ್ಟು ಬಟ್ಟೆ ಉಳಿದಿತ್ತೋ ಅಷ್ಟಕ್ಕೆ ಮಾತ್ರನೇ ನೆರಿಗೆ ಕೊಟ್ಟು ಫ್ಲಾಟ್ ಥರ, ಅಂದರೆ ಎಲ್ಲೂ ಉಬ್ಗಣಲ್ಲ, ಇದು ವೇರ್ ಮಾಡಿದಾಗ ಹಿಂಗೆ ಇರುತ್ತೆ, ಆ ಥರ ಸ್ಟಿಚ್ಚನ್ನು ಮಾಡಿದ್ದೀನಿ. ಇದರ ಕಟಿಂಗನ್ನು ತೋರಿಸಿದ್ದೆ, ಫುಲ್ ಸ್ಟಿಚಿಂಗ್ ಕೇಳಿದ್ರೆ ಮಾಡೋಕ್ಕಾಗಲ್ಲ ಸಾರಿ. ಯಾಕಂದರೆ ಅವ್ರಿಗೆ ನಾನೇನು ಕ್ಲಾಸಸ್ ಇದ್ದಾರೆ, ಅವ್ರಿಗೆ ಬೆಲ್ಟ್ ಪಟ್ಟಿ ತೋರಿಸಿ ಅಂದರು. ಬೆಲ್ಟ್ ಪಟ್ಟಿ, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋದು, ಮತ್ತು ಇನ್ನೊಂದು ಏನಪ್ಪ ಅಂದರೆ ಆಮೇಲೆ ಡಾಟ್ ಹಿಡಿಯೋದು, ಇದು ಡಾಟ್ ಏನು ಹಿಡಿಯೋದು, ಇದನ್ನೆಲ್ಲ ತೋರಿಸ್ಕೊಡ್ಬೇಕಾಗಿತ್ತು. ಮತ್ತು ಇದನ್ನು ಕೂಡ ಅವ್ರಿಗೆ ಏನು ನಾವು ಪಫ್ ಸ್ಲೀವ್ಸ್ ಏನಿದೆ ಇದನ್ನು ಕೂಡ ಅವ್ರಿಗೆ ತೋರಿಸ್ಕೊಡ್ಬೇಕಾಗಿತ್ತು. ಹಂಗಾಗಿ ಫುಲ್ ಇನ್ನೇನು ಅಂದ್ಬಿಟ್ಟು ಹಂಗೆ ಸ್ಟಿಚ್ ಮಾಡಿದೆ. ಆಮೇಲೆ ಇನ್ನೊಂದು, ನೀವು ಹೆಂಗೆ ಹೇಳ್ಕೊಡ್ತೀರಾ ಅಂದರೆ ಝೂಮ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ಗೆ ಸಾರಿ ಫ್ರೆಂಡ್ಸ್, ಇನ್ನು 6 ತಿಂಗಳು ನಾನು ಒಂದು ಬ್ಯಾಚನ್ನು ತೆಗೆದುಕೊಂಡ್ರೆ ಮತ್ತೆ ಇನ್ನು 6 ತಿಂಗಳು ತನಕ ನಾನು ಯಾವುದೇ ಬ್ಯಾಚನ್ನು ತೆಗೆದುಕೊಳಲ್ಲ. ಇದು ಕೂಡ ಸೇಮ್ ಶೇಪೇ ಐತೆ, ಸೇಮ್ ಶೇಪ್. ಇಲ್ಲಿ ಬಂದು ಈ ಕಲರ್ದು ಒಂದು ಸ್ವಲ್ಪ ಬಟ್ಟೆನ ಉಳಿಸ್ಕೊಂಡಿದ್ದೆ, ಅದರಲ್ಲಿ ನಾನೇನು ಮಾಡಿದೆ, ಶೇಪ್ ಸ್ವಲ್ಪ ಚೇಂಜ್ ಮಾಡಿದೆ. ಇದನ್ನು ಹಿಂಗೆ ಕೊಟ್ಟಿದ್ದೀನಿ, ಹಿಂಗೆ ಕೊಟ್ಟಿದ್ದೀನಿ, ಇದನ್ನು ಬರೀ ಹಿಂಗೆ ಕೊಟ್ಟೆ ಅಷ್ಟೇನೆ. ಅದನ್ನು ಪಿಂಕಿಶ್ ಕೊಟ್ಟಿದ್ದೀನಿ, ಇದಕ್ಕೆ ನಾರ್ಮಲ್ ಪೈಪಿಂಗ್ ಕೊಟ್ಟೆ, ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ನಾರ್ಮಲ್ ಪೈಪಿಂಗು, ಅದು ಥ್ರೆಡ್ ಪೈಪಿಂಗು ಅಷ್ಟೇನೇನೆ. ಪಫ್ ಕೊಟ್ಟಿದ್ದೀನಿ. ಇದಕ್ಕೂ ನಾನು 450 ರುಪೀಸೇ ತೆಗೆದುಕೊತೀನಿ. ಫುಲ್ ಸ್ಟಿಚ್ಚು ಇದರೊಳಗೆ ಇಲ್ಲಿ ಕೂಡ ಕೆಳಗಡೆ ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ, ಇಲ್ಲಿಗೂ ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ತೋಳ್ಗೆ ಯಾವುದೇ ಥ್ರೆಡ್ ಪೈಪಿಂಗ್ ಬರಲಿಲ್ಲ. ಇದನ್ನು ತೋರ್ಸೋಕ್ಕಾಗಲ್ಲ. ಮತ್ತು ಇದರೊಳಗೆ ಯಾವುದೇ ಬಟ್ಟೆ ನಾನು ಉಳಿಲಿಲ್ಲ, ಯಾಕಂದರೆ 3 ಕಲರ್ಸ್ ಇದ್ದಿದ್ದರಿಂದ ಮತ್ತು ಪಫ್ ಸ್ಲೀವ್ಸ್ ಆಗಿದ್ದರಿಂದ ನನಗೆ ಎಲ್ಲೂ ಬಟ್ಟೆ ಉಳಿಲಿಲ್ಲ. ಇದರೊಳಗೆ ಫ್ರಂಟ್ ಪಾರ್ಟಲ್ಲಿ ಏನಿತ್ತು ಅದರಲ್ಲಿ ಉಳಿದಿದ್ದರಲ್ಲಿ 2 ಬೆಲ್ ಮಾಡಿದ್ದೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇದು ಪಿಂಕಿಶ್ ಕಲರ್ದು ಒಂದು ಸ್ವಲ್ಪ ಇತ್ತು, ಇದು ಒಂದು ಸ್ವಲ್ಪ ಬಿಡುತ್ತೆ, ಆದ್ರೂ ಕೂಡ ಡೋರಿಯನ್ನು ಮಾಡಿದ್ದೀನಿ. ಇರಲಿ ಅಂದ್ಬಿಟ್ಟು ಅಷ್ಟೇ. ತೋರಿಸ್ಲಿಲ್ಲ, ನೀವು ತೋರಿಸಲ್ಲ ಸೇಮ್ ಅಂತಿರಲ್ಲ, ಈ ಥರ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಹಂಗಾಗಿ ನಾನು ಮಾಡೋಕ್ಕಾಗಲಿಲ್ಲ ಅಷ್ಟೇ. ಇವತ್ತು ನಾನು ವಿತೌಟ್ ಲೈನಿಂಗ್ ಬ್ಲೌಸನ್ನು, ಇದು ಕೂಡ ನ್ಯೂ ಕಸ್ಟಮರ್ಸ್ತೇನೆ, ವಿತೌಟ್ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ವಿತೌಟ್ ಲೈನಿಂಗ್ ಬ್ಲೌಸ್ಗೆ ತೆಗೆದುಕೊಳೋದು ಎಷ್ಟು ಅಂತ ನಾನು ಅಲ್ಲೇ ಹೇಳ್ಬಿಡ್ತೀನಿ. ನಾನು ಅದೊಂದೇ ವಿಡಿಯೋ ಮಾಡಿ ಇದಕ್ಕಿಷ್ಟು ತೊಗೊತೀನಿ ಇದಕ್ಕಿಷ್ಟು ತೊಗೊತೀನಿ ಅಂತ ಹೇಳಲ್ಲ. ವಿತೌಟ್ ಲೈನಿಂಗಿಗೆ ಇದೊಂದು ಸ್ವಲ್ಪ ಥಿಕ್ನೆಸ್ ಇರೋದ್ರಿಂದ ಏನು ಲೈನಿಂಗ್ ಅವಶ್ಯಕತೆ ಇಲ್ಲ. ನೋಡಿ, ಲೈನಿಂಗ್ ಕೊಟ್ಬಿಟ್ರೆ ಇನ್ನೂ ದಪ್ಪ ಆಗ್ಬಿಡುತ್ತೆ. ಹಂಗಾಗಿ ನಾನು ಇದನ್ನು ವಿತೌಟ್ ಲೈನಿಂಗೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಪೀಸ್ ಬಂದು ಇರೋದು 1 ಮೀಟರ್ ಇದೆ, ಹಂಗಾಗಿ ನನಗೇನು ಪ್ರಾಬ್ಲಮ್ ಆಗಲ್ಲ ಸ್ಟಿಚ್ ಮಾಡೋದಕ್ಕೆ. ಇಲ್ಲಿ ಈ ಥರನೇ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫೋಲ್ಡನ್ನು ಯಾವ ರೀತಿ ಮಾಡ್ಕೊತೀರಾ ಅಂತ ಕೇಳ್ತೀರಲ್ಲ, ಅಳತೆ ಬ್ಲೌಸ್ ಬಂದಿದ್ದು ಇದರ ಅಳತೆಗೆ ನಾನು ಸ್ಟಿಚ್ ಮಾಡಬೇಕೀಗ. ಅಂದರೆ ಅದು ತುಂಡ ತೋಳಿದೆ, ಈಗ ಉದ್ದ ತೋಳಿಡ್ತಾ ಇದ್ದೀನಿ. 10 ಇಂಚ್ ಉದ್ದವನ್ನು ಇಡ್ತಾ ಇದ್ದೀನಿ, ಮತ್ತು ಹಾಫ್ ಇಂಚ್ ಲೂಸಿಂಗ್ ಇಡ್ತಾ ಇದ್ದೀನಿ. ಏನು ಇದೆ ಅದರ ಅಳತೆಗೆ ಹಾಫ್ ಇಂಚ್ ಜಾಸ್ತಿ ಇಡಬೇಕಂತಂದರೆ ದಪ್ಪ ಆಗಿದ್ದೀನಿ, ಬಟ್ಟೆ ಬಿಡಿ ಆ ಥರ ಎಲ್ಲ ಇರೋದ್ರಿಂದ. ಇದು ಸುಮಾರು ಒಂದು 7-8 ವರ್ಷ 10 ವರ್ಷ ಅನಿಸುತ್ತೆ ಆ ಬ್ಲೌಸ್ ಸ್ಟಿಚ್ ಮಾಡಿ. ಹಂಗಾಗಿ ನಾನು ಇದು ಈ ಥರ ಯಾವ ಥರ ಬೇಕಾದರೂ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಯಾವ ಥರ ತೆಗೆದುಕೊಂಡ್ರು ನಮಗೇನು ಬಟ್ಟೆ ಸೇಮೇ ಸಿಗುತ್ತೆ 1 ಮೀಟ್ರ್ ಇದ್ದಾಗ. ಹಂಗಾಗಿ ನಾನು ಹಿಂಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು 4 ಲೇಯರನ್ನು ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾವು ನೀವೇನೇ ಮಾಡಿ ಐರನ್ ಮಾಡಿ, ಐರನ್ ಮಾಡಿದಾಗ ನಿಮಗೆ ಚೆನ್ನಾಗಿ ಇದು ಸಿಗುತ್ತೆ, ಏನು ಫಿನಿಶಿಂಗ್ ಚೆನ್ನಾಗಿ ಸಿಗುತ್ತೆ. ಹಂಗಾಗಿ ಐರನ್ ಮಾಡ್ಕೊತೀನಿ. ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ.
ನೀವೆಲ್ಲ ಯಾರೋ ಕಮೆಂಟ್ ಮಾಡಿದರು, ನೀವು ಮೊದಲು ಐರನ್ ಟೇಬಲ್ ತಗೊಳ್ಳಿ ಅಂತ. ಈಗ ಓಕೆ, ನಾನು ಈಗ ಮನೆ ಹತ್ರನೇ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇರೋದ್ರಿಂದ, ಅಂದರೆ ಆಫ್ಲೈನ್ ಕ್ಲಾಸಸ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನೊಂದು 15ನೇ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಹಂಗಾಗಿ ನಾನು ಟೇಬಲ್ ಎಲ್ಲ ತೊಗೊಬೇಕು, ಐರನ್ ಟೇಬಲ್ಲು ಮತ್ತು ಮಿಷಿನ್ಗಳು ಎಲ್ಲ ತೊಗೊಬೇಕು. ನಾನು ಅದನ್ನು ತೋರಿಸ್ತೀನಿ, ನಾನು ಯಾವ ರೀತಿ ಸೆಟ್ ಮಾಡ್ತೀನಿ, ನನ್ನ ಏನು ಯಾವ ರೀತಿ ಕ್ಲಾಸಸ್ ಮಾಡ್ತೀನಿ ಅಂತ ನಿಮಗೊಂದ್ಸಲ ತೋರಿಸ್ತೀನಿ. ಅದೆಲ್ಲ ಸೆಟ್ ಆದಮೇಲೆ ಬೇಕು ಅಂದರೆ ನೀವು ಯಾರಾದರೂ ನೆಲಮಂಗಲ ಸುತ್ತಮುತ್ತ ಇದ್ದರೆ ಬಂದು ಜಾಯಿನ್ ಆಗ್ಬೋದು. 2 ಬ್ಯಾಚ್ ಇರುತ್ತೆ, 11ರಿಂದ 2, ಮತ್ತು ಸಾರಿ 11ರಿಂದ 1 ಮತ್ತು 2ರಿಂದ 4, ಇಷ್ಟು ಟೈಮಿಂಗ್ಸಲ್ಲಿ 2 ಬ್ಯಾಚ್ ಮಾಡ್ತಾಯಿದ್ದೀನಿ. ಯಾರಾದರೂ ಸೇರೋ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಬಂದು ಸೇರ್ಬೋದು. ಅದು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ನಾನು 10 ಇಂಚು, 1 ಇಂಚ್ ಎಕ್ಸ್ಟ್ರಾ ತೊಗೊತಿದ್ದೀನಿ ಅಷ್ಟೇ. 10 ಇಂಚು ನಮಗೆ ಬೇಕಾಗಿರೋಂತಹ ಉದ್ದ ಬಂದು ಇದನ್ನು ಉದ್ದ ಬಂದು 10 ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ 10 ಇಂಚಿಗೆ ಮಾಡ್ತಾ ಇದ್ದೀನಿ, 1 ಇಂಚ್ ಮಾಡ್ಕೊತೀನಿ. ಯಾಕಂದರೆ ನಾನು ಇಲ್ಲಿ ಫೋಲ್ಡ್ ಯಾವುದೇ ರೀತಿ ಫೋಲ್ಡ್ ಮಾಡೋಕ್ಕೋಗಲ್ಲ. ಈ ರೀತಿ ಗಟ್ಟಿ ಎಡ್ಜಿರೋದ್ರಿಂದ ಏನು ಎಮ್ಮಿಂಗ್ ಮಾಡ್ತೀನಿ ಈ ಥರನೇ ಮಾಡ್ಕೊತೀನಿ. ಇನ್ನು ಏನು ಉಳಿದಿರುತ್ತೆ ಇಲ್ಲ ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ. ಹಂಗಾಗಿ ನಾನು ಇಷ್ಟನ್ನೇ ತೆಗೆದುಕೊತಾ ಇದ್ದೀನಿ. ನೋಡಿ, 11 ಇಂಚನ್ನು ನಾನು ತೆಗೆದುಕೊತೀನಿ. ತೋಳಿನ ಉದ್ದ 11 ಇಂಚ್ ತೆಗೆದುಕೊತೀನಿ. 10 ಇಂಚು ರೆಡಿ ಸಿಗುತ್ತೆ, ತೊಂದರೆ ಇಲ್ಲ, 10 ಇಂಚಿಗೆ ಸಿಗುತ್ತೆ. ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಒಂದು ಲೈನ್ ಎಳ್ಕೊಳ್ಳೋಣ. ಇಷ್ಟಕ್ಕೆಲ್ಲ ನಾವು ಒಂದು 3 ಇಂಚ್ವರೆಗೂ ನಾವು ಡೌನಿಂಗನ್ನು ತೆಗಿಬೋದು. 3 ಇಂಚ್ ತೊಗೊತಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಚಿಕ್ಕ ಅಳತೆ, ಹಂಗಾಗಿ ಸ್ವಲ್ಪ ಸಣ್ಣಗಿದ್ದಾರೆ, ತುಂಬ ಅಲ್ಲ, ಸ್ವಲ್ಪ ಸಣ್ಣಗಿದ್ದಾರೆ. ಹಂಗಾಗಿ ಆರ್ಮೋಲ್ ಏನಿದೆ ಇಲ್ಲಿ, ಇಲ್ಲಿನ ತೋಳಿಂದು ಏನು ಇದೆ ಅದು ನೀವು ಹಿಂಗೆ ಬೇಕಾದ್ರೂ ಇಟ್ಕೊಬೋದು, ಹಿಂಗೆ ಬೇಕಾದ್ರೂ ಇಟ್ಕೊಬೋದು, ತೊಂದರೆ ಇಲ್ಲ. ನಾನು ಇಲ್ಲಿ ಒಂದು ಹಾಫ್ ಇಂಚ್ ಈ ಕಡೆಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಲೂಸಿಂಗ್ ಹೇಳಿದ್ದಾರೆ, ಹಂಗಾಗಿ. ಮತ್ತು 2 ಇಂಚಸ್ ಮಾರ್ಜಿನ್ಗೋಸ್ಕರ ಏನು ಬೇಡ, ಸುಮ್ಮನೆ ಒಂದು ಈ ಥರ ಕೊಟ್ಕೊಳ್ಳಿ ಅಷ್ಟೇನೆ. ಒಂದು ಶೇಪನ್ನು ಕೊಡ್ತಾಯಿದ್ದೀನಿ. ಮತ್ತು ಇಲ್ಲಿ ಬಂದು 1 ಇಂಚು 1.5 ಇಂಚುವರೆಗೂ ಯಾವುದೇ ಶೇಪನ್ನು ತೆಗಿಬೇಡಿ. ನೋಡಿ, ಕೆಳಗಡೆಗೆ ಇಲ್ಲೊಂದು ಸ್ವಲ್ಪ ನಾವೇನು ಮಾರ್ಕ್ ಮಾಡಿರ್ತೀವಿ ಸ್ಟ್ರೈಟು, ಅಲ್ಲಿಂದ ಒಂದು ಸ್ವಲ್ಪ ಕೆಳಗಡೆ ಬರೋ ಥರ ನೋಡ್ಕೊಳ್ಳಿ. ನಮ್ಮ ತೋಳು ರೆಡಿ ಆಯಿತು. ಈಗ ನಾನು ಇಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಶೇಪನ್ನು ಕಟ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಇದು ನಮ್ಗೆ ಗೊತ್ತಾಗುತ್ತೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು, ಮತ್ತು ಇಲ್ಲಿ ಸ್ವಲ್ಪ ಶೇಡ್ ಚೇಂಜ್ ಇರೋದ್ರಿಂದ ಗೊತ್ತಾಗುತ್ತೆ. ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ, ನೋಡಿ, ಹಿಂಗೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದು ಬಂದು ಉಲ್ಟಾ ಸೈಡ್, ಇದು ಬಂದು ಸೀದಾ ಸೈಡ್. ಇಲ್ಲಿ ನಾನು ಶೇಪನ್ನು ತೆಕ್ಕೊತೀನಿ ನೋಡಿ. ಇಷ್ಟರಲ್ಲೇ ತೆಗಿಬೇಕು, ಇಲ್ಲೆಲ್ಲ ತೆಗಿಬೇಡಿ, ಅವಕ್ಕಂದರೆ ಅಲ್ಲಿ ಚೆನ್ನಾಗಿ ಬರಲ್ಲ. ಇಲ್ಲಿ ಮಾತ್ರನೇ ನಾವು ಶೇಪನ್ನು ತಕ್ಕೊಬೇಕು ನೋಡಿ ಈ ರೀತಿ. ಇಲ್ಲಿಗೆ ಬಂದು ನಾನು ನಾಚ್ ಹಾಕ್ತಾ ಇದ್ದೀನಿ. ಎಲ್ಲಿಗೆ ನಾವು ಇದನ್ನು ಮಾಡ್ಕೊಬೇಕು ಅಲ್ಲಿಗೆ ಮತ್ತೆ ನಾಚ್ ಹಾಕ್ಕೊಳ್ಳಿ, ಸೇರಿಸ್ಬೇಕು ಅಷ್ಟು. ನೋಡಿ, ತೋಳು ಕಟಿಂಗ್ ಆಯಿತು. ಈಗ ನಾನು ಶೇಪ್ ಕೂಡ ತೆಗೆದಾಯಿತು. ಈಗ ಬಾಡಿ ಇದರ full stitching step by step half an ಅವರಲ್ಲಿ, ಅರ್ಧ ಗಂಟೆಲಿ ಯಾವ ರೀತಿ ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತೀನಿ, ದಯವಿಟ್ಟು ನೋಡಿ. ಫುಲ್ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತೀನಿ ಸ್ಟೆಪ್ ಬೈ, ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅರ್ಧ ಗಂಟೆಲಿ ಮುಗಿಸಿ ತೋರಿಸ್ತೀನಿ ನಾನು ಇದು full blouse stitching. Plain blouse stitch ಮಾಡ್ಬೋದು ಫ್ರೆಂಡ್ಸ್, ಅರ್ಧ ಗಂಟೆಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಮಿಕ್ಕಿರೋಂತಹ ಬ್ಲೌಸ್ ಏನಿದೆ ಅದನ್ನು ನಾನು ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು, ಶೋಲ್ಡರ್ ಇವರು ಡೋರಿ ಏನೂ ಹಾಕೋದಿಲ್ಲ, ಕಡಿಮೆ ತೊಗೊಬೇಕು. ಆದರೂ ಕೂಡ ಆಮೇಲೆ ಕಟ್ ಮಾಡ್ಕೊಬೋದು ನಾವು. ಅದನ್ನು ಟ್ರಿಮ್ ಮಾಡೋದನ್ನು ತೋರಿಸ್ತೀನಿ. ನೀವು ಪ್ಲೈನ್ ಬ್ಲೌಸ್ ತಗೊಂಡಾಗ ಬೇರೆ ಬೇರೆ ಕಟ್ ಮಾಡೋಕ್ಕೆ ಹೋದ್ರಾಗ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಹಂಗಾಗಿ ನಾನು ಸೇಮ್ ಅಂದರೆ ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಂಡು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಇಲ್ಲಿ ನಾನು ಎರಡನ್ನು ಅಂದರೆ ಫ್ರಂಟು ಮತ್ತು ಬ್ಯಾಕು ಎರಡನ್ನು ಕೂಡ ನೀಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲಿ ಏನು ಇರುತ್ತೆ ಎಳ್ಜು, ಇದು ಕರೆಕ್ಟಾಗಿರಲ್ಲ, ನಾವು ಕಟ್ ಮಾಡಿಕೊಟ್ಟಿರ್ತಾರಲ್ಲ. ಹಂಗಾಗಿ ನೀವೇನು ಮಾಡಿ ಇದನ್ನು ಒಂದು ಲೈನ್ ಎಳ್ಕೊಂಡು ಫ್ರಂಟು ಮತ್ತು ಬ್ಯಾಕು ಸೇಮ್ ತೊಗೊತಾ ಇದ್ದೀನಿ ನೋಡಿ. ಈ ರೀತಿ ಮಾಡಿ ಕಟ್ ಮಾಡಿ ತೆಗೆದುಬಿಡೋಣ. ಈಗ ನಾನು ಫ್ರಂಟು ಮತ್ತು ಬ್ಯಾಕು ಸೇಮ್ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಏನು ನಮ್ಮ ಶೋಲ್ಡರ್ ಸ್ಟಿಚ್ ಇರುತ್ತೆ, ಅಂದರೆ ಭುಜದ ಸ್ಟಿಚ್ ಇರುತ್ತೆ ಬ್ಯಾಕಲ್ಲಿ, ಅಲ್ಲಿಂದ ಹಿಡಿದು ಕೆಳಗವರೆಗೂ ತೊಗೊಬೇಕು. ಇಲ್ಲಿ ನಾನು ಸೇಮ್ ತೊಗೊತೀನಿ, ಯಾವುದೇ ಚೇಂಜಸ್ ಮಾಡಲ್ಲ. ಎಷ್ಟು ಬ್ಲೌಸ್ ಲೆಂತ್ ಇದೆಯೋ ಅಷ್ಟನ್ನೇ ತೊಗೊತೀನಿ. ಇದು ಓಕೆ, 14 ಇಂಚ್ ಐತೆ. 14 ಇಂಚು ಪ್ಲಸ್ 2 ಇಂಚಸ್ಸು ಎಕ್ಸ್ಟ್ರಾ, ಅಥವಾ ಫ್ರಂಟಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರು ಪರವಾಗಿಲ್ಲ, ಬ್ಯಾಕಲ್ಲಿ 2 ಇಂಚಸ್ಸನ್ನು ತೆಗೆದುಕೊಳ್ಳಿ, ಸಾಕಾಗುತ್ತೆ. ನೋಡಿ, ಫ್ರಂಟಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಅಲ್ಲ. ನೋಡಿ ಇಲ್ಲಿ ಗೊತ್ತಾಗ್ತಾ ಐತೆ ನೋಡಿ, ಇಲ್ಲಿ ಹಾಫ್ ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಫ್ರಂಟಲ್ಲಿ.
14 ಇರೋದ್ರಿಂದ 15, 16.5, ಅಂದರೆ ಬ್ಯಾಕಲ್ಲಿ ನಂಗೆ 16ಕ್ಕೆ ಸಿಕ್ಕಿದೆ, ಫ್ರಂಟಲ್ಲಿ ತೊಗೊತಾ ಇದ್ದೀನಿ. ಇದನ್ನು ನಾವು ಉಳಿಸ್ಕೊಂಡಾಗ ಬೆಲ್ಟ್ ಪಟ್ಟಿ ಏನು ಮಾಡ್ಕೊತೀವಿ ಅದಕ್ಕೆ ಮಾಡ್ಕೊಬೋದು. ಇಲ್ಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ, ನೀಟಾಗಿ ಲೈನ್ ಹಾಕ್ಕೊಂಡೆ. ಎಷ್ಟು ಲೆಂತ್ ಬೇಕೋ ಅಷ್ಟು ಕರೆಕ್ಟಾಗಿ ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಉದ್ದ ಬಂದು 14. ನಾನು ಫ್ರಂಟ್ ಬ್ಯಾಕಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಫ್ರಂಟಲ್ಲಿ 2.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಚೆಸ್ಟ್ ಬಂದು ನೋಡ್ಕೊಳ್ಳೋಣ. ಅವ್ರು ಹಾಫ್ ಇಂಚ್ ಲೂಸಿಂಗ್ ಹೇಳಿರೋದ್ರಿಂದ ಇದಕ್ಕಿಂತ ಹಾಫ್ ಇಂಚ್ ಲೂಸಿಂಗ್ ಕೊಡೋಣ. ಇದು ಬಂದು 9.5 ಇದೆ, ನಾವು 10 ಇಂಚಿಗೆ ತೆಗೆದುಕೊಳ್ಳೋಣ ಅಳತೆ. 10 ಇಂಚ್ಗೆ ತಗೊತೀನಿ, ಲೂಸಿಂಗ್ ಅಂತ ಏನು ತೆಗೆದುಕೊಳ್ಳಲ್ಲ. ಯಾಕಂದರೆ ಏನು plain ಬ್ಲೌಸ್ ಇದೆ, ಲೂಸಿಂಗ್ ಅಂತ ತಗೊಂಡಾಗ ಆಮೇಲೆ ತುಂಬ ಲೂಸ್ ಆಗಿಬಿಡುತ್ತೆ. ಹಂಗಾಗಿ 10 ಇಂಚ್ಗೆ 10 ಇಂಚೇ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಸಾಕಾಗತ್ತೆ. ಅದು ಇದು ಲೈನಿಂಗ್ ಬ್ಲೌಸು, ಇದು plain ಬ್ಲೌಸು. Plain ಬ್ಲೌಸ್ ಕೊಟ್ಟಾಗ ಸೇಮ್ ಅಳತೆನೇ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ಲೈನಿಂಗ್ ಮಾತ್ರ ನಾವು ಹೆಂಗೆ ವೇರ್ ಮಾಡಿದ್ರು ಇದನ್ನು ಒಂದು ಸ್ವಲ್ಪ ಆಮೇಲೆ ಆಮೇಲೆ ಲೂಸ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾನು ಲೂಸಿಂಗ್ ಅಂತ ಏನು ತೊಗೊತಿಲ್ಲ. 10 ಇಂಚಿತ್ತು 40 ಇರೋದಕ್ಕೆ 40ನೇ ತೊಗೊತಾ ಇದ್ದೀನಿ. ಇಲ್ಲಿ ಹಿಡ್ದಾಗಲೂ ಕೂಡ ಆಮೇಲೆ ಲೂಸ್ ಆಗಿಬಿಡುತ್ತೆ, ಅವಾಗ ಕರೆಕ್ಟ್ ಆಗುತ್ತೆ. ಕರೆಕ್ಟಾಗಿ ತಗೊಂಡಾಗ ವೇರ್ ಮಾಡಿದಾಗ ಕರೆಕ್ಟ್ ಆಗುತ್ತೆ, ಇಲ್ಲಾಂದರೆ ಲೂಸಿಂಗ್ ತೊಗೊಂಡ್ರೆ ಲೂಸ್ ಆಗಿಬಿಡುತ್ತೆ. ಹಂಗಾಗಿ ನೆಕ್ ಬಂದು 2.5ನೇ ತೊಗೊತಾ ಇದ್ದೀನಿ, ಫ್ರಂಟಲ್ಲಿ 2.5 ತೊಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆದರೆ ಬ್ಯಾಕಲ್ಲಿ 2 ಇಂಚೆ ತೊಗೊತೀನಿ. ಶೋಲ್ಡರ್ ಬಂದು 3 ಇಂಚನ್ನು ತೆಗೆದುಕೊತಾ ಇದ್ದೀನಿ, ಬ್ಯಾಕಲ್ಲೂ ಕೂಡ 3 ಇಂಚೆ ತೊಗೊತೀನಿ. ಅದನ್ನು ಆಮೇಲೆ ಟ್ರಿಮ್ ಮಾಡಬೇಕಾಗುತ್ತೆ, ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ಆರ್ಮೋಲು ಕೂಡ ನಾನು ಕಡಿಮೆ ತೊಗೊತೀನಿ, ಯಾಕಂದರೆ 6 ಇಂಚ್ವರೆಗೂ ತೆಗೆದುಕೊಳಲ್ಲ, 5.75ಗೆ ತೊಗೊತೀನಿ. plain ಬ್ಲೌಸ್ ಆಗಿರೋದ್ರಿಂದ ನಾರ್ಮಲ್ ಅಳತೆಗಿಂತ 1/4 ಇಂಚ್ ಕಡಿಮೆನೇ ತೆಗೆದುಕೊಳ್ಳಿ, ಇಲ್ಲಾಂದರೆ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಾರ್ಮಲ್ಲಾಗಿ ಫ್ರಂಟ್ ಪಾರ್ಟಲ್ಲಿ 1/4 ಇಂಚು, 3/4 ಇಂಚು, ಇಲ್ಲಿ 1/4 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಇಲ್ಲಿ 3/4 ಇಂಚು ಬರೋ ಥರ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇಷ್ಟೇ. ಇದು ಬಂದು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಆಯಿತು. ಡೀಪ್ ಬಂದು 6.5 ಇಡ್ತಿದ್ದೀನಿ. ಇದು ಕೂಡ ಏನು 2.5 ತಗೊಂಡಿದ್ದೆ ಅದನ್ನೇ ತೆಗೆದುಕೊಳ್ಳಿ. ಇಲ್ಲಿ ಫ್ರಂಟ್ ಮಾತ್ರ ಕಟ್ ಮಾಡ್ತೀನಿ, ಬ್ಯಾಕ್ ಕಟ್ ಮಾಡಲ್ಲ. ಬೆಲ್ಟ್ ಪಟ್ಟಿ ಬಂದು 3.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಷ್ಟೇ. ಇಲ್ಲಿ ಯಾವುದು ಕಟ್ಟಿಂಗ್ ಅಂತ ಏನೂ ಬರಲ್ಲ. ಇಲ್ಲಿ ಬಂದು ಡಾಟ್ ಪಾಯಿಂಟ್, ಇದು ಬಂದು 3 ಇಂಚ್ಗೆ ನೋಡಿ, 3 ಇಂಚ್ಗೊಂದು ತೊಗೊಂಡಿದ್ದೀನಿ. ಮತ್ತು 2.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಹೈಟು ಕೂಡ 3 ಇಂಚ್ ತೊಗೊಬೋದು ನೀವು, ಈ ಥರ ತೆಗೆದುಕೊಳ್ಳಿ. ಮತ್ತು ಇಲ್ಲಿ ನಾನು ಒಂದು ಡಾಟನ್ನು ಹಿಡಿತೀನಿ, ಡಾಟ್ ಹಿಡಿತೀನಿ, ಸಾರಿ ಡಾಟ್ ಡಾಟ್ ಇದು ಹೂವು ಇರೋದಕ್ಕೆ ಕಾಣಿಸ್ತಾನೆ ಇಲ್ಲ. ಮತ್ತು ಇಲ್ಲಿ ಈಗ ಕಟ್ ಮಾಡಿ ಪ್ರತಿಯೊಂದು ಪೀಸನ್ನು ನಾನು ನಿಮಗೆ ತೋರಿಸ್ತೀನಿ, ಅವಾಗ ಕಾಣಿಸುತ್ತೆ ನಿಮಗೆ. ನೋಡಿ, ಇದು ಬೆಲ್ಟ್ ಪಟ್ಟಿ.
ನಾನು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡಿದೆ. ಈಗ ನಾವು ಬ್ಯಾಕ್ ಫ್ರಂಟು ಇದೇ ನೇಕ ಕಟ್ ಮಾಡ್ಕೊಂಡು ಹೋಗ್ತೀನಿ. ಫಸ್ಟು ಬ್ಯಾಕ್ ಪಾರ್ಟನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಎರಡೂ ತಗೊಂಡಾಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಹಿಂಗೆ ಹೋಗ್ತೀನಿ. ನೋಡಿ, ಫ್ರಂಟ್ ಪಾರ್ಟು ಇದು ಕಟ್ಟಿಂಗ್ ಆಯಿತು. ಫ್ರಂಟ್ ಪಾರ್ಟು ಸಾರಿ, ಈಗ ಇದು ನಾರ್ಮಲ್ ಕಟ್ ಮಾಡಿಲ್ಲ, ಕಟ್ ಮಾಡ್ತೀನಿ ನೋಡಿ. ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡಿದ್ದೀನಿ, ಫ್ರಂಟ್ ಪಾರ್ಟ್ ಕಟ್ ಮಾಡಿಲ್ಲ. ಇಲ್ಲಿ ಯಾವುದೇ ರೀತಿ ಕಟಿಂಗ್ ಮಾಡಬೇಡಿ, ಇಲ್ಲಿ ಮಾತ್ರನೇ ನಾವೇನು ಮಾಡುತ್ತೆ ಕಟಿಂಗ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಶಾರ್ಟೇಜ್ ಬಂದಿದೆ. ಇದು ಪೀಸನ್ನು ಒಂದು ಪೀಸನ್ನು ಅಟ್ಯಾಚ್ ಮಾಡ್ಕೊತೀನಿ. ನಮಗೆ ಬೇಕಾಗಿತ್ತು ಅಷ್ಟು ಪೀಸು. ಇದು ಒಂದಕ್ಕೆ ಸರಿ ಹೋಯ್ತು. ಇನ್ನೊಂದಕ್ಕೆ ಇದಕ್ಕೆ ಕೊಟ್ಟಾಗ ನಿಮ್ಗೇನಾಗುತ್ತೆ, ಸ್ಟಿಚ್ಚಿಂದ ನಾವೇನು ಮಾರ್ಜಿನ್ ಅಂತ ಇರ್ತೀವಿ ಅದರೊಳಗಡೆ ಸೇರುತ್ತೆ, ಏನು ತೊಂದರೆ ಆಗಲ್ಲ ನಿಮಗೆ. ಕಡಿಮೆ ಆಗುತ್ತೇನೋ ಏನಾದರೂ ಕಾಣಿಸುತ್ತೇನೋ ಅಂತೀರ ಅಂದ್ಕೊಂಡ್ರೆ ಇಲ್ಲ, ಏನು ಕಾಣಿಸಲ್ಲ. ಅದು ಬಂದು ನಮ್ಮ ಸ್ಟಿಚ್ ಮಾರ್ಜಿನ್ ಒಳಗೆ ಸೇರ್ಕೊಳ್ಳುತ್ತೆ. ಈಗ ಬ್ಯಾಕ್ ಪಾರ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದರೊಳಗೆ ನಾವು ಇನ್ನೂ ಒಂದು ಬೆಡ್ ಪಟ್ಟಿಯನ್ನು ಕಟ್ ಮಾಡ್ಕೊಬೇಕು, ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕಟ್ ಮಾಡ್ಕೊಬೇಕು. ಹಂಗಾಗಿ ಇದರಲ್ಲಿ ನಾನು ಕಟ್ ಮಾಡೋದನ್ನು ತೋರಿಸ್ತೀನಿ. ಯಾವುದೇ ಪೀಸನ್ನು ಕೂಡ ನೀವು ವೇಸ್ಟ್ ಮಾಡಬೇಡಿ. ಇದರೊಳಗೆ ನಮ್ಗೇನಾಗುತ್ತೆ ಅಂದರೆ ನೋಡಿ, ಈ ಥರ ಸುಕ್ಕಲಿದ್ದಾಗ ನಮ್ಮ ಮಾರ್ಕಿಂಗ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಹೇಳೋದು ನೀಟಾಗಿ ಐರನ್ ಮಾಡ್ಕೊಳ್ಳಿ ಅಂತ, ಅಷ್ಟೇ, ಏನೇನಿಲ್ಲ. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬ್ಯಾಕ್ ಪಾರ್ಟಲ್ಲಿ ಅಳತೆಗಿಂತ ಒಂದು ಹಾಫ್ ಇಂಚ್ ಕಡಿಮೆನೇ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಮ್ಮದು ಫೋಲ್ಡಿಂಗ್ ಬರುತ್ತೆ, ಫೋಲ್ಡಿಂಗ್ ಇಷ್ಟು ಫೋಲ್ಡಿಂಗ್ ಬರುತ್ತೆ. ಬೇಕು ಅಂದರೆ ನೀವು ಅದನ್ನು ಕೂಡ ಪ್ರೆಸ್ಸಿಂಗ್ ಮಾಡ್ಕೊಬೋದು. ಎಷ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಬ್ಲೌಸ್ ಲೆಂತ್ ಬಂದು 14 ಇಂಚ್ ಬರಬೇಕು. ಇಲ್ಲ ಹಾಫ್ ಇಂಚ್ ಬಿಟ್ಬಿಟ್ಟು 14 ಇಂಚ್ ಬರೋ ಥರ ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬರ್ತೈತೆ. ನಾನಿಲ್ಲಿ ಫೋಲ್ಡ್ ಮತ್ತು ಒಂದು ಕಾಲು ಇಂಚು ಜಾಸ್ತಿ ನಂಗೆ ಮಾಡಿರಿ, ಯಾಕಂದರೆ ಇದು ಕಾಟನ್, ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಶ್ರಿಂಕ್ ಆಗಿ ತುಂಡಾಗೋ ಚಾನ್ಸಸ್ ಬರುತ್ತೆ. ನೋಡಿ, ಇಲ್ಲಿ ನಾನು ಮಾರ್ಕಿಂಗನ್ನು ಹಾಕ್ಕೊಂಡಿದ್ದೀನಿ. ನಾವು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದೇನು ಈ ಥರ ಮಾಡ್ಕೊಂಡಿದ್ದೀವಿ ನಾವು, ಈ ಥರ ಮಾಡೋದ್ರಿಂದ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾಚ್ ಹಾಕಿದ್ದೀನಿ ನೋಡ್ತಾ ಇರ್ಬೋದು. ನಾಚ್ ಹಾಕಿರೋ ತನಕಕ್ಕೆ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಫಸ್ಟು ಹಾಫ್ ಇಂಚ್ಗೆ ಮಾಡ್ಕೊಂಬಿಡ್ಬೇಕು. ಫಸ್ಟು ಹಾಫ್ ಇಂಚ್ಗೆ ಸ್ಟಿಚ್ ಹಾಕ್ಕೊಬೇಕು. ಹಿಂಗೆ ಹಿಂಗೆ ಹಾಕ್ಕೊಂಡು ಆಮೇಲೆ ನಾವು ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮ್ದು ಏನಿರುತ್ತೆ ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ಕಾಟನ್ ಆದರೆ ನೀಟಾಗಿ ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಹಾಫ್ ಇಂಚ್ಗೆ ಐರನ್ ಮಾಡಿಕೊಂಡ್ರು ಕೂರುತ್ತೆ ಕರೆಕ್ಟಾಗಿ. ಅವಾಗ ನಾವು ಈ ರೀತಿ ಮಾಡಿಕೊಂಡ್ರೆ ಒಂದೇ ಸ್ಟಿಚ್ಗೆ ಎಂಡ್ ಮಾಡ್ಬೋದು. ಇವಾಗ ನಾವು ಸ್ಟಿಚ್ ಹಾಕಬೇಕಾದ್ರೆ ಡೈರೆಕ್ಟಾಗಿ ಇದನ್ನ ಇಟ್ಕೊಂಡು ಒಂದೇ ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಂಬಂದ್ಬಿಟ್ರೆ ಆಯಿತು. ನಮ್ಮ ಏನು ಸ್ಟಿಚಿಂಗ್ ಇದೆ ಅದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಬೇಕಾದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಆಮೇಲೆ ಮಾಡ್ಕೊಂಡ್ರು ಕೂಡ ತೊಂದರೆ ಇಲ್ಲ. ನೋಡಿ, ಈಗ ನೀಟಾಗಿ ನಮ್ಮದು ಏನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ ಅದು ನೀಟಾಗಿ ಬಂದಿದೆ. ಈಗ ಬಂದು ನಾನಿಲ್ಲಿ ಇನ್ನೊಂದು ಹೇಳಬೇಕು, ನೆಕ್ಕಿಂದು ತೆಗಿಬೇಕಾಗುತ್ತೆ. ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ ನೋಡಿ. ಇಟ್ಕೊಂಡು ನಾವಿಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಜಾಸ್ತಿ ತೊಗೊಂಡಿದ್ದೀವಿ. ಅಂದರೆ 2 ಇಂಚ್ ತೊಗೊಬೇಕು. ಫ್ರಂಟಲ್ಲಿ 2.5 ತೊಗೊಂಡಿದ್ದೀನಿ, ಬ್ಯಾಕಲ್ಲಿ 2 ಇಂಚಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ನಾರ್ಮಲ್ ಪೈಪಿಂಗ್ ಆಗಿರ್ಬೋದು, ಮಾಡಿದಾಗ ಹಾಫ್ ಇಂಚ್ ಹೋಗುತ್ತೆ. ಹಂಗಾಗಿ ನಾನಿಲ್ಲಿ 2 ಇಂಚಿಗೆ ಇದು ಮಾಡ್ಕೊತಾ ಇದ್ದೀನಿ. ಮತ್ತು ಡೀಪ್ ಬಂದು 9 ಇಂಚ್ವರೆಗೂ ಇವ್ರು ಇಡ್ತಾರೆ. 9 ಇಂಚಿಗೆ ನಾನು ಇಡ್ತಾ ಇದ್ದೀನಿ. ಇಲ್ಲಿಂದ ಬಂದು ಒಂದು 2.5, 2.75, 3 ಇಂಚ್ವರೆಗೂ ನಾವು ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡಲ್ಲ ಇರೋದ್ರಿಂದ ಕಟ್ ಮಾಡಿಬಿಡ್ತೀನಿ. ನೋಡಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈಗ ಇದನ್ನು ಕಟ್ ಮಾಡ್ತೀನಿ. ಶೋಲ್ಡರಿಗೆ ತುಂಬ ಜಾಸ್ತಿ ಆಯಿತಾ ಅಂತ ಅಂದರೆ ಖಂಡಿತ ಇಲ್ಲ, ಯಾಕಂದರೆ ನಾವಿನ್ನೂ ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡಬೇಕು. ಇದನ್ನು ಕೂಡ ನಾನು ಮಡಗ್ತೀನಿ. ನೆಕ್ಸ್ಟ್ ವಿಡಿಯೋ ತಪ್ಪದೇ ನೋಡಿ. ಇದು ಫುಲ್ಲು ಆಯಿತು. ಇದು ಈಗ ಶೋಲ್ಡರನ್ನು ನಾನು 3 ಇಂಚು ತೊಗೊತೀನಿ.
3 ಇಂಚು ಶೋಲ್ಡರ್. ಇಲ್ಲಿ ನಮ್ಮದು ಇನ್ನೂ ಹಾಫ್ ಇಂಚ್ ಹೋಗುತ್ತೆ, ಅಲ್ಲೂ ಕೂಡ ಹೋಗುತ್ತೆ, ನಮ್ಮದು ಫ್ರಂಟಲ್ಲೂ ಹೋಗುತ್ತೆ. ಇಲ್ಲಿ ಬಂದು 3 ಇಂಚು ಶೋಲ್ಡರು, ಇಲ್ಲಿ ಹಾಫ್ ಇಂಚ್ ಏನಿದೆಯೋ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ. ಇದು ಕಂಪಲ್ಸರಿ ಫಾಲೋ ಮಾಡಲೇಬೇಕು ನೀವು. ಏನು ಆಮೇಲೆ ಇಲ್ಲಿ ಜಾಸ್ತಿ ಕಡಿಮೆ ಮಾಡಬೇಡಿ, ಯಾಕಂದರೆ ನಾವಿಲ್ಲಿ ಶೋಲ್ಡರನ್ನು ಕಡಿಮೆ, ನೆಕ್ಕನ್ನು ಇಲ್ಲಿ ಕಡಿಮೆ ಮಾಡಿರ್ತೀವಿ ಅಂದರೆ ಇಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಬೇಡ, ಇಲ್ಲಿ ಮಾತ್ರನೇ ಕಡಿಮೆ ಮಾಡಬೇಕು ಅಷ್ಟೇನೆ. ಈಗ ಬ್ಲೌಸು ರೆಡಿ ಆಯಿತು ನಮ್ಮದು. ಫ್ರಂಟ್ ಪಾರ್ಟು ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಇದರೊಳಗೆ ನಾವಿನ್ನು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಇಲ್ಲ. ತೋಳು ಕೂಡ ರೆಡಿ ಆಗೈತೆ. ಮಿನಿಮಮ್ ಒಂದು ಅರ್ಧ ಗಂಟೆನಲ್ಲಿ ಆರಾಮಾಗಿ ಸ್ಟಿಚ್ ಮಾಡಿಬಿಡ್ಬೋದು ಫ್ರೆಂಡ್ಸ್. ಹಂಗಾಗಿ ತೋರಿಸ್ತೀನಿ ನಾನು. ಇನ್ನು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಎಮ್ಮಿಂಗಿಗೆ ಬೇಕಾದರೆ ನಾವು ಥ್ರೆಡ್ ಪೈಪಿಂಗಿಗೆ ಬೇಕಾದರೆ ನಾವು ಈ ಕಲರ್ ಯೂಸ್ ಮಾಡ್ಬೋದು, ರೆಡ್ ಕಲರ್ ಬೇಕಾದರೆ ಯೂಸ್ ಮಾಡ್ಬೋದು. ಸಿಂಗಲ್ ಪಟ್ಟಿಗೆ ನೀವು ತುಂಬ ದೊಡ್ಡ ಪೀಸನ್ನು ಯೂಸ್ ಮಾಡಬೇಡಿ, ಯಾಕಂದರೆ ತುಂಬ ಅಗಲ ಆಗ್ಬಿಟ್ರೂ ಕೂಡ ತುಂಬ ಚೆನ್ನಾಗಿರಲ್ಲ. ಹಂಗಾಗಿ ಒಂದು 3 ಇಂಚ್ ಅಷ್ಟು ಅಗಲ ಪೀಸನ್ನೇ ನಾವು ತೊಗೊಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಪೀಸ್ ಸಾಕು. ಡಬಲ್ ಪಟ್ಟಿಗೂ ಅಷ್ಟೇ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲದಕ್ಕೂ ಕೂಡ ನನಗೆ ನೀಟಾಗಿ ಸಿಕ್ತು. ತೋಳಿಗೆ ಇನ್ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಬೆಲ್ಟ್ ಪಟ್ಟಿಗೆ ಇನ್ನೊಂದು ಪೀಸನ್ನು ನಾನು ಬೇರೆ ಕಟ್ ಮಾಡ್ಕೊತೀನಿ, ಇಲ್ಲಾಂದರೆ ತುಂಬ ದಪ್ಪ ಇರೋದ್ರಿಂದ ಎರಡೇ ಪೀಸ್ ಕೂಡ ಸಾಕಾಗುತ್ತೆ. ಇದೊಂದು ಸ್ವಲ್ಪ ದಪ್ಪ ಇದೆ ಬಟ್ಟೆ, ಹಂಗಾಗಿ ಇನ್ಯಾವುದೂ ಪೀಸ್ಗಳು ಕೂಡ ಬೇಕಾಗಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಪ್ಲೈನ್ ಬ್ಲೌಸನ್ನು ಕಟ್ ಮಾಡ್ಕೊಳೋದು. ಒಂದೇ ಸಲ ಹಾಕೊಂಡ್ರು ಕೂಡ ಯಾವುದನ್ನು ಎಷ್ಟೆಷ್ಟು ಹೆಚ್ಚಿಸ್ಕೊಬೇಕು ಅಂತ, ಮತ್ತು ಲೈನಿಂಗ್ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಅಳತೆ ತೊಗೊಂಡು ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಟೈಮ್ ಫುಲ್ಲು ಇದು ನಿಮಗೆ ಯೂಟ್ಯೂಬ್ ಏನು ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಸ್ಟೂಡೆಂಟ್ಗೆ ಯಾವುದೇ ರೀತಿ ಇದರಲ್ಲಿ ತೋರಿಸಲ್ಲ, ನಿಮಗೆ ತೋರಿಸ್ತೀನಿ. ಫುಲ್ ಸ್ಟಿಚಿಂಗ್ ಇರುತ್ತೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಅಷ್ಟು ಇದು ನಾನು ಹೇಳ್ಕೊಡೋದು ಅರ್ಥ ಆಗುತ್ತೆ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you friends.